ಕಾಸ್ಟ್ಲಿ ಸೀರೆ ಅಂತ ವಿಜಯ್ ಅಷ್ಟು ನೀರ್ ತುಂಬದ ಒಂದ್ ಮಳೆಗೆ ಇಷ್ಟೆಲ್ಲ.
ಹಾಂ,
ಹಲೋ ಸ್ನೇಹಿತರೆ, welcome back to my channel. ಬುಧವಾರದ vlog ಇದು. ತುಂಬಾ ಜೋರಾಗಿ ಹೊರಗಡೆ ಮಳೆ ಬಂದು ಇವಾಗ ತಾನೇ ಸ್ಟಾಪ್ ಆಗಿದೆ. ನಾನು ಸೀರೆಗೆ ಫಾಲ್ ಹಚ್ತಾ ಕುಂತಿದ್ದೆ. ಇದು ಒಂದು ರೇಷ್ಮೆ ಸೀರೆ ಆಗಿತ್ತು. ತುಂಬಾ ಕಾಸ್ಟ್ಲಿ ಸೀರೆ ಅಂತ ವಿಜಯತೆ ಹೇಳ್ತಾ ಇದ್ರು. ಇದ್ರ ಮೇಲೆ ರೇಟ್ ಇರ್ಲಿಲ್ಲ, ರಿಮೂವ್ ಮಾಡ್ಬಿಟ್ಟಿದ್ರು. ಇವತ್ತು ಸುಮಾರು ನಾಲ್ಕೈದ್ ಸೀರೆಗೆ ಸೀರೆ ಪಾಲನ್ನ ಹಚ್ಚಿದೀನಿ. ತುಂಬಾ ಹೊತ್ತು ಸಮಯ ಬೇಕಾಗ್ತದೆ. ಇನ್ನ ಒಂದೇನಂತಂದ್ರೆ ಬೆನ್ನೋವೆಲ್ಲ ಬರ್ತದೆ, ತುಂಬಾ ಹೊತ್ತು ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಹ್ಮ್ ಆದ್ರೂನು ಖಾಲಿ ಇರ್ತೀನಲ್ವಾ, ನನಗೂ ಕೂಡ ಹ್ಮ್ ಕೆಲ್ಸ ಆದಾಗ ಆಗ್ತದೆ ಅಂತ ಹೇಳ್ಬಿಟ್ಟು ಇವತ್ತು ಐದ್ ಸೀರೆಗೂನು ಪಾಲ್ ಹಚ್ಚಿದ್ದಾಯ್ತು. ರೀ, ಎಲ್ಲಿಗೆ ಪ್ರಯಾಣ?
ಅಳವೆ ಕೊಡಿ.
ಅಳವೆಕೋಡಿಗೆ. ಸಂಜೆ ಐದು ಐವತ್ತು ಅಂದ್ರೆ ಆರು ಗಂಟೆಗೆ ಹತ್ತು ನಿಮಿಷ ಸ್ನೇಹಿತರೆ ಇದೆ. ಇನ್ನ ಬೆಳಿಗ್ಗೆಯಿಂದ ಸೀರೆಗೆ ಪಾಲೆಲ್ಲ ಹಚ್ಚಿದ್ದಾಯ್ತು. ಐದು ಸೀರೆಗೆ ಪಾಲ್ ಹಚ್ಚಿ ಒಂದು ಬ್ಲೌಸಿಗೆ ಕೈ ಹೊಲಿಗೆ ಮಾಡಿ ವಿಜಯತೆಗೆ ಕೊಟ್ಟೆ. ಅವರಿಗೆ ಸ್ವಲ್ಪ ಅರ್ಜೆಂಟ್ ಇತ್ತಂತೆ, ಹಾಗಾಗಿ ಇನ್ನ ಬ್ಲೌಸ್ ಎಲ್ಲ ಇದೆ, ಬಂದ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅರ್ಜೆಂಟ್ ಇಲ್ಲ, ಬ್ಲೌಸ್ ನಾಳೆ ಕೊಟ್ರು ಓಕೆ ಅಂದರು. ಬ್ಲೌಸಿಗೆ ಹುಕ್ಕ ಕಾಜೆಲ್ಲ ಬೇಗ ಬೇಗನೆ ಮಾಡಿಬಿಡ್ಬಹುದು. ಈ ಸೀರೆ ಪಾಲ್ ಹಾಕ್ತೀವಿ ಅಲ್ವಾ, ಅದಕ್ಕೆ ತುಂಬ ಸಮಯ ಬೇಕು. ಇವಾಗ ಅಳವೆಕೋಡಿಗೆ ಅಳವೆಕೋಡಿಗೆ ಹೋಗ್ತಾ ಇರೋ ರೀಸನ್ ಏನಂತಂದ್ರೆ, ಯಾಕೆ ರೀ ಶೇಂಗಾ ತರೋದಕ್ಕೆ ಅಲ್ಲ.
ಹಾಂ,
ಲಾಸ್ಟ್ ಟೈಮ್ ಹೋಗಿ ರಿಟರ್ನ್ ಬಂದಿದ್ದೆ, ಎಂಟು ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಎಂಟಲ್ಲ ಹದಿನೈದು ದಿನನೇ ಆಗೋಯ್ತು. ಮನೆಯಲ್ಲಿ ಹಾಕೊಂಡಿರೋ ಡ್ರೆಸ್ಸಿಗೆನೆ ಒಂದು ದುಪ್ಪಟ್ಟ ಹಾಕೊಂಡು ಬಂದಿದ್ದೀನಿ. ಡ್ರೆಸ್ ಚೇಂಜ್ ಎಲ್ಲ ಮಾಡ್ತಾ ಇದ್ರೆ ಮತ್ತೆ ಸಮಯ ಆಗ್ತದೆ, ಬೇರೆ ಡ್ರೆಸ್ ಎಲ್ಲ ಹಾಕ್ತಾ ಇದ್ರೆ ಅಂತ. ಇನ್ನ ಒಂದೇನಂತಂದ್ರೆ ಸಿಕ್ಕಾಪಟ್ಟೆ ಮಳೆ ನಮ್ಮ ಕಡೆ ಅಂತೂ, ನಾನ್ ಸ್ಟಾಪ್ ಮಳೆ. ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ನನಗೂ ಕೂಡ ಮನೆಯಲ್ಲಿದ್ದು ಬೇಜಾರು ಬರ್ತಾ ಇತ್ತು, ಒಂದೇ ಸಮನೆ ಕೆಲಸ ನಡೀತಾ ಇತ್ತಲ್ವಾ, ಹಾಗಾಗಿ ಹೀಗೆ ಒಂದ್ ರೌಂಡ್ ಹೋಗಿ ಬಂದ ಹಾಗೂ ಆಗ್ತದೆ ಅಂತ ಹೇಳ್ಬಿಟ್ಟು ಇಬ್ರು ಹೊರಟಿದೀವಿ. ಎಷ್ಟೊತ್ತು ಬೇಕಾಗ್ಬಹುದು ರೀ ಅಳವೆಕೋಡಿಗೆ ಹೋಗಿ ಬರೋದಕ್ಕೆ?
ಅರ್ಧ ಗಂಟೆ, ಮುಕ್ಕಾಲು ಗಂಟೆ.
ಮುಕ್ಕಾಲು ಗಂಟೆ ಬೇಕೇ ಬೇಕು. ಟೂ ವೀಲರ್ ತಗೊಂಡು ಹೋಗ್ಬೋದಿತ್ತು, ಮಳೆ ಎಷ್ಟೊತ್ತಿಗೆ ಬರ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಇನ್ನ ನಾಳೆ ಪಾಪು ಬಂದ್ರೂ ಬರಬಹುದು, ಪಾಪು ಬರೋದಕ್ಕಿಂತ ಮುಂಚೆ ಹೋಗಿ ಬರುವ ಅಂತ. ಮತ್ತೆ ಮಳೆನಲ್ಲೆಲ್ಲ
ಪಾಪು ಕರ್ಕೊಂಡು ಹೋಗೋದು.
ಹಾ ಹೋಗೋದಕ್ಕಾಗೋದಿಲ್ಲ ಅಲ್ಲ.
ಹ್ಞೂ,
ಇನ್ನ ಏನಂತಂದ್ರೆ ನಾಳೆ ಎಲ್ಲ ಇವ್ರು ಬ್ಯುಸಿ ಇರ್ಬೋದು. ಯಾಕೆ ಅಂತಂದ್ರೆ ನಮ್ಮ ಪಕ್ಕದ ಮನೆಯಲ್ಲಿ ಗೃಹ ಪ್ರವೇಶ ಇದೆ ಅಲ್ವಾ, ಹಂಗಾಗಿ ನಾಳೆ ನಾಡ್ದು ಎರಡು ದಿನ ಇವ್ರ ಕೈಗೆ ಸಿಗೋದು ಕಷ್ಟ.
ಮಳೆ ಬಂತು, ಮಳೆ ಬಂತು. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಅಲ್ಲ,
ಹ್ಮ್
ಎಲ್ಲ ಊರಲ್ಲೂ ಮಳೆ. ಎಲ್ಲರೂ ಕಮೆಂಟ್ ಹಾಕ್ತವ್ರೆ, ನಮ್ ಕಡೆನೂ ಮಳೆ ವಿದ್ಯಾ, ನಮ್ ಕಡೆನೂ ಮಳೆ ಅಂತ. ಇಲ್ಲಂತೂನು ರೀ, ಅದು ಹೊಳೆನಾ?
ಗದ್ದೆ.
ಫುಲ್ ಗದ್ದೆನಲ್ಲಷ್ಟು ನೀರ್ ತುಂಬದ?
ಆ,
ಇಲ್ಲ, ನದಿ ಅಲ್ಲ ಇದು, ಸಣ್ಣ ಹೊಳೆ.
ಹೊಳೆ ಹೊಳೆ ಸಣ್ಣದು ಹೊಳೆ.
ಯಪ್ಪ, ಒಂದ್ ಎರಡು ಮಳೆಗೆನೆಯ ಯಾವ ತರ ಬಿದ್ದಿರೋದೆಲ್ಲ ಮಳೆ.
ಹಾಂ ಹಾಂ.
ಅದೇ ಹೇಳುದು, ಸಿಕ್ಕಾಪಟ್ಟೆ ಮಳೆ ಇಲ್ಲಿ. ಪಾಪ ಅವರು ಚಳಿ ಚಳಿ ಅಂತ ನಡ್ದ. ಏನ್ರಿ ಇದು, ಇಲ್ಲಿ ಸಿಕ್ಕಾಪಟ್ಟೆ ಮಳೆ, ಎಂತ ಮಾಡೋದು?
ಎಂತ ಮಾಡೋದು ಎಂತ ಮಾಡೋದು? ಫಸ್ಟ್ ಟೈಮ್ ಕಾರಲ್ಲಿ ಮಳೆ ಮಳೆಯಲ್ಲಿ ಕಾರಲ್ಲಿ ಹೋಗ್ತಿರೋದು
ಹ್ಮ್ ಹ್ಮ್ ಹ್ಮ್
ಅಲ್ಲ. ಗಾಡಿ ತಗೊಂಡದ್ದು ಚಾಲ್ಟಿ ಅಲ್ಲ.
ಮಳೆಗಾಲ ಸ್ಟಾರ್ಟ್ ಅನ್ಸ್ತದಲ್ಲ, ಆದ್ರೂ ನೋಡಿ ಏನ್ ಗಾಡಿ ಹೊಡೀತ್ರು ಈ ಮಳೆನಲ್ಲೂ. ಇಲ್ಲೆಲ್ಲ ನೀರ್ ತುಂಬಾ. ಅಲ್ಲಿ ನೋಡಿದ್ರೆ ಆ ತರ ಮಳೆ ಆಗಿತ್ತು, ಇಲ್ಲಿ ಮಳೆನೇ ಇಲ್ಲ. ಟೋಲ್ ಗೇಟ್ ಸಮೀಪ ಅಲ್ಲ,
ಹ್ಮ್
ಬಂದು ಸ್ಟಾಪ್ ಆಗದೆ, ಆದ್ರೆ ಈಗಲ್ಲ, ಯಾವಾಗೋ ಬಂದು. ಟೋಲ್ ಗೇಟ್ ಏನ್ರಿ,
ನೋಡ್ತಾವ
ಯಾರು
ಅವನೇ.
ಅಲ್ಲಿ ನೋಡ್ರಿ ಜಗಳ ಮಾಡ್ಕಂತ. ಓಹೋ, ಅಣ್ಣ ಜಗಳ ನೋಡ್ತಾ.
ಬೇಕು ಅಂದೇ ತಕೊಂಡೆ. ಇನ್ನು ಖಾಲಿ ಮಾಡೋ ಜವಾಬ್ದಾರಿ ನಿಂದು.
ಶೇಂಗಾ ಅಂಗಡಿ, ಶೇಂಗಾ ಖರೀದಿ ಆಯ್ತು. ಶೇಂಗಾ ಸಿಕ್ತು. ಕೆಜಿ ತೊಂಬತ್ತು ರೂಪಾಯಿ ಅಂತ ಹೇಳ್ತಾ ಇದ್ರು, ಎಂಬತ್ತೈದು ರೂಪಾಯಿ ಮಾಡ್ಕೊಡ್ತೀನಿ ಅಂದ್ರು. ಲಾಸ್ಟ್ ಟೈಮ್ ಇನ್ನ ಚೆನ್ನಾಗಿತ್ತು ಅಂತ ಅನ್ಸ್ತು, ಈ ಬಾರಿಗೆ ಕಂಪೇರ್ ಮಾಡಿದ್ರೆ ಶೇಂಗಾ ಪರವಾಗಿಲ್ಲ. ಅಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ ಅಲ್ಲ.
ಹ್ಮ್
ನಾನು ನಾಲ್ಕು ಕೆಜಿ ಖರೀದಿ ಮಾಡಿದೆ. ರೀಸನ್ ಏನಂತಂದ್ರೆ, ನನ್ನ ಅಕ್ಕ ಕೂಡ ಹೇಳಿದ್ರು, ಕೋ ಸಿಸ್ಟರು ಪಾಪು ಮಮ್ಮಿ ಶೇಂಗಾ ಬೇಕು ಅಂತ ಅವರು ಕೂಡ ಹೇಳಿದ್ರು. ಹಂಗಾಗಿ ನಂಗೆ ಎರಡು ಕೆಜಿ, ಅಕ್ಕಂಗೆ ಎರಡು ಕೆಜಿ ಅಂತ ಖರೀದಿ ಮಾಡ್ಕೊಂಡು ಬಂದಿದ್ದೀನಿ. ಟೊಮೆಟೊ ಬೇಕಾಗಿತ್ತು, ಅಲ್ಲೇ ತಕೊಂಡೆ ಟೊಮೆಟೊನು.
ಶನಿವಾರ ಸಂತೆಗೆ ಹೋಗೋದಿಲ್ಲ, ಜೋರ್ ಮಳೆ ಅಲ್ಲ, ಹಂಗಾಗಿ. ಟೋಲ್ ಗೇಟ್ ಎಷ್ಟು ಬ್ಯಾಗ್ ಬಂತಲ್ಲ ಟೋಲ್ ಗೇಟ್ ಈಗ.
ಹ್ಮ್.
ಒಂದು ಮಳೆಗೆ ಇಷ್ಟೆಲ್ಲ ನೀರು ತುಂಬಿಟ್ಟದಲ್ಲ.
ಹ್ಮ್.
ಶೇಂಗಾ ತರೋದಕ್ಕೆ ಅಂತ ಅಷ್ಟು ದೂರ ಹೋಗಿದ್ದೆ ಅಲ್ವಾ, ಶೇಂಗಾ ಏನೋ ತಗೊಂಡ್ ಬಂದೆ. ನನ್ಗೆ ಅಲ್ಲೇನೆ ಡೌಟ್ ಬಂದಿತ್ತು ಅಷ್ಟು ಸರಿಯಾಗಿಲ್ಲ ಅಂತ. ಲಾಸ್ಟ್ ಇಯರ್ ನಾನ್ ತಂದಿದ್ದೆ, ತುಂಬಾ ಚೆನ್ನಾಗಿತ್ತು ಶೇಂಗಾ, ಒಂದು ಕೂಡ ಹಾಳಿರ್ಲಿಲ್ಲ ಆಯ್ತಾ. ಆದ್ರೆ ಈ ಬಾರಿ ಆ ಒಳ್ಳೆ ಶೇಂಗಕ್ಕಿಂತ ಹಾಳಾಗಿರೋದೇ ಜಾಸ್ತಿ ಇದೆ. ಸ್ವಲ್ಪ ಬೇಜಾರಾಯ್ತು ನನ್ಗೆ, ಏನು ಮಾಡೋದಕ್ಕಾಗೋದಿಲ್ಲ, ಆ, ತಂದಿದ್ದಾಗಿದೆ, ಇನ್ನೇನ್ ಮಾಡೋದು. ಹ್ಮ್ ಪ್ರತಿದಿನ ಸ್ವಲ್ಪ ಸ್ವಲ್ಪ ಸಿಪ್ಪೆ ಎಲ್ಲ ತೆಗ್ದು ನೆನೆ ಹಾಕಿದ್ರೆ ಆಯ್ತು, ಖಾಲಿ ಆಗ್ತದೆ ಅಂತ ನಾನ್ ಸುಮ್ನೆ ಆದೆ. ಮತ್ತೆ ಸುಮಾರು ಹೊತ್ತು ಬೇಜಾರಾಯ್ತು, ಅಂದ್ರೆ ದುಡ್ಡು ಕೊಟ್ಟು ತಂದಿದ್ದಲ್ವಾ, ಹಾಗಾಗಿ. ಆ, ನನ್ಗೆ ಯಾವ್ದೇ ವಸ್ತು ಆದ್ರೂನು ಮನೆಗ್ ತಂದಿದ್ ನಂತ್ರ ಅಂದ್ರೆ ಸರಿ ಇಲ್ಲ ಅಂತಂದ್ರೆ ಸ್ವಲ್ಪ ಬೇಜಾರಾಗ್ತದೆ. ಹಾಗೆ ಕೂತ್ಕೊಂಡು ಒಂದ್ ಬ್ಲೌಸಿಗೆ ಕೈ ಹೊಲ್ಗೆ ಮಾಡ್ದೆ. ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿ ನೋಡ್ತಾ ಕುಂತಿದ್ದೆ ಇವತ್ತಿನ ದಿನ. ಪ್ರತಿದಿನ ನೋಡ್ತೀನಿ ಇತ್ತೀಚೆಗೆ. ಹಾಗೆ ರಾತ್ರಿ ಊಟಕ್ಕೆ ಅಂತ ಮೊಟ್ಟೆ ಆಮ್ಲೆಟ್ ಹಾಕೋಣ ಅಂತ ನಮ್ಮನೆಯವರು ಮೊಟ್ಟೆನ ಹಾಗೆ ಒಡ್ದ್ ಹಾಕ್ಬಿಟ್ಟು ಉಪ್ಪು ಖಾರ ಹಾಕು ಸಾಕು ಅಂತ ಹೇಳಿದ್ರು, ಈರುಳ್ಳಿ ಹಾಕೋದ್ ಬೇಡ ಅಂತ ಹೇಳಿದ್ರು. ಸರಿ ಅಂತ ಒಂದು ತವಾನ ಕಾಯೋದಕ್ಕಿಟ್ಟಿದ್ದೆ, ಎಣ್ಣೆ ಹಾಕಿದ್ದೆ. ಮೊಟ್ಟೆ ಈ ತರ ಒಡ್ದ್ ಹಾಕ್ಬಿಟ್ಟು ಹ್ಮ್ ಖಾರ ಪುಡಿ ಮತ್ತೆ ಉಪ್ಪನ್ನ ಸೇರ್ಸಿದ್ದೆ. ನೀಟಾಗಿ ಇದನ್ನ ಎರಡು ಕಡೆ ಬೇಯಿಸ್ಕೊಳ್ಬೇಕು. ಹ್ಮ್, ಚೆನ್ನಾಗಿರ್ತದೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ಊಟದ ಜೊತೆ ಇವತ್ತು ನಂಚ್ಕೊಳ್ಳೋದಕ್ಕೆ ಏನು ಕೂಡ ಇರ್ಲಿಲ್ಲ, ಹಾಗಾಗಿ ಆ, ಮೊಟ್ಟೆ ಹಾಕಿದ್ದಾಗಿತ್ತು. ಊಟ ಕೂಡ ಮುಗಿಸಿದ್ದಾಯ್ತು. ಊಟ ಮುಗಿಸಿ ಆದ್ಮೇಲೆ ಕಿಚನ್ ಕ್ಲೀನ್ ಮಾಡೋದು ನನ್ಗೆ ಒಂದು ದೊಡ್ಡ ಟಾಸ್ಕು. ನಾಳೆ ಗುರುವಾರ ಅಲ್ವಾ, ಮತ್ತೆ ನಾವು ನಾನ್ ವೆಜ್ ಏನು ಮಾಡೋದಿಲ್ಲ ಇನ್ನ ಒಂದು ತ್ರೀ ಡೇಸು. ಕಿಚನ್ ಎಲ್ಲ ನೀಟ್ ಮಾಡ್ದೆ, ಆ, ಸ್ವಲ್ಪ ಉಜ್ಜಿ ಎಲ್ಲ ಹ್ಮ್, ಒರ್ಸಿದ್ದಾಯ್ತು, ಪಾತ್ರೆ ಎಲ್ಲ ತೊಳ್ದಿದ್ದಾಯ್ತು. ಇವಾಗ ಸ್ವಲ್ಪ ಕೆಳಗಡೆ ನೆಲ ಎಲ್ಲ ಒರ್ಸ್ಕೊಳ್ಬೇಕು. ಪ್ರತಿದಿನ ನಾನು ರಾತ್ರಿ ಕಿಚನ್ ಅನ್ನ ನೀಟ್ ಮಾಡಿ ಇಟ್ಟೇನೆ ಮಲ್ಕೊಳ್ಳೋದು. ಯಾವತ್ತು ಕೂಡ ನಾಳೆಗೆ ತೊಳೆದ್ರೆ ಆಯ್ತು ಪಾತ್ರೆ ಅಂತೆಲ್ಲ ಯಾವತ್ತು ನನ್ ಬೇಸಿನಲ್ಲಿ ಹಾಕಿಡೋದಿಲ್ಲ. ಹಾಗೆ ಸ್ವಲ್ಪ ಶೇಂಗಾನ ಸಿಪ್ಪೆ ಬಿಡಿಸಿ ನೀರಿಗೆ ಹಾಕಿಡೋಣ, ನೆನೆ ಹಾಕಿಡೋಣ ಅಂತ ಸಿಪ್ಪೆ ಬಿಡಿಸ್ತಾ ಕೂತಿದ್ದೆ. ಅರ್ಧಕ್ಕರ್ಧ ಹಾಳೆ ಇತ್ತು. ಆ ಕಡೆ ರೂಟಲ್ಲಿ ಪಾಸ್ ಆಗೋದಾದ್ರೆ ನಾನು ಅಂದ್ರೆ ಆ ಕಡೆ ಹೋಗೋ ಕೆಲ್ಸ ಏನಾದ್ರು ಇದ್ರೆ ಕೊಟ್ಬಿಟ್ ಬರ್ಬೇಕು ಅನ್ನುವಷ್ಟು ಕೋಪ ಬಂದಿತ್ತು ನನ್ಗೆ. ಆ, ಇರ್ಲಿ, ಎಲ್ಲಾನು ಒಂದ್ ಪಾಠ ಕಲ್ತಾಗಾಯ್ತು ಅಲ್ವಾ ಅಂತ ಸುಮ್ನೆ ಆದೆ. ಗುರುವಾರದ ವ್ಲಾಗ್ ಇದು. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂತಾ ಕುಂತಿದ್ದೆ. ತಿಂಡಿ ಇವತ್ತು ಉಪ್ಪಿಟ್ಟಾಗಿತ್ತು, ಉಪ್ಪಿಟ್ಟು ಕೂಡ ತಿಂದಿದ್ದಾಯ್ತು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ. ಬೆಳಿಗ್ ಬೆಳಿಗ್ಗೆನೆ ಸ್ವಲ್ಪ ಬಿಸಿಲು ಬಂದಾಗ ಆಯ್ತು ಅಂತ ಜೋಶಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ ಆಯ್ತಾ. ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರಿಗೆಲ್ಲ ತುಂಬಾ ಜೋರಾಗಿ ಮಳೆ ಬಂತು, ನಾನ್ ಸ್ಟಾಪ್ ಮಳೆ ರಾತ್ರಿವರೆಗೂನು.
ಹ್ಮ್.
ಮಳೆ ಗೃಹ ಪ್ರವೇಶಕ್ಕೆ ಅಂತ ಪಕ್ಕದ ಮನೆಯವರು ಪೆಂಡಲ್ ಎಲ್ಲ ಹಾಕಿದ್ದಾರೆ, ಮೇಲ್ಗಡೆ ಶೀಟ್ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ. ವಿಪರೀತ ಮಳೆ ಅಂದ್ರೆ ಒಂದ್ ಟೂ ಡೇಸ್ ಮಳೆ ಬಂದಿಲ್ಲ ಅಂದ್ರೆ ಸಾಕು ಅಂತ ನನ್ಗೆ ಅನ್ಸ್ತಾ ಇತ್ತು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.